Bigg Boss ಮನೆಯಿಂದ ರಿಷಾ ಗೌಡ ಔಟ್. ರಿಷಾ ಹೊರಬರಲು ಗರ್ವ, ಉದ್ದಟತನ ಕಾರಣನ? Bigg Boss Kannada ಸೀಸನ್ ಹನ್ನೆರಡು ಈಗ ಐವತ್ತು ದಿನಗಳನ್ನ ದಾಟಿದೆ ಮತ್ತು ಆಟ ದಿನದಿಂದ ದಿನಕ್ಕೆ ಕಠಿಣವಾಗ್ತಾ ಇರುವ ನಡುವೆ ಮನೆಯ ವಾತಾವರಣ ಮತ್ತಷ್ಟು ತೀವ್ರತೆಯನ್ನ ಪಡೆದುಕೊಂಡಿದೆ. ಈ ನಡುವೆ ವೈಲ್ಡ್ ಕಾರ್ಡ್ ಮೂಲಕ ಮನೆಯೊಳಗೆ ಪ್ರವೇಶಿಸಿದ್ದ ರಿಷಾ ಈಗ ಮನೆಯಿಂದ ಹೊರಬಂದಿದ್ದಾರೆ. ಆರಂಭದಲ್ಲಿ ತೀವ್ರ ರೋಷದಲ್ಲಿ ಮನೆಗೆ ಬಂದ ರಿಷಾ ದಿನಗಳು ಕಳೆದಂತೆ ಎಲ್ಲಾ ಸ್ಪರ್ಧಿಗಳ ಜೊತೆ ಜಗಳಗಳಿಂದ ಮನೆಯಲ್ಲೇ ಗಲಿಬಿಲಿಯನ್ನ ಸೃಷ್ಟಿಸಿದ್ರು. ತಮ್ಮ ಅಸ್ತಿತ್ವವನ್ನ ತೋರಿಸಿಕೊಳ್ಳುವುದಕ್ಕೆ ಮಾಡಿದ ಪ್ರಯತ್ನವೇ ಕೆಲವೊಮ್ಮೆ ಹೆಚ್ಚು ಗದ್ದಲಕ್ಕೆ ಕಾರಣವಾಗಿತ್ತು. ಹೌದು, ಈ ವಾರ ಮನೆಯಲ್ಲಿ ಒಟ್ಟು ಒಂಬತ್ತು ಮಂದಿ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ರು. ಅದರಂತೆ ಶನಿವಾರದ ಎಪಿಸೋಡ್ನಲ್ಲಿ ರಕ್ಷಿತಾ, ಸ್ಪಂದನಾ ಹಾಗೂ ಅಭಿಷೇಕ್ ಸೇಫ್ ಆಗಿದ್ರು. ಭಾನುವಾರದ ಎಪಿಸೋಡ್ನಲ್ಲಿ ಸುದೀಪ್ ಅವರು ಮೊದಲು ಮಾಳು ಹಾಗೂ ಸೂರಜನ್ನ ಸೇಫ್ ಮಾಡಿದ್ರು. ಆನಂತರ ಸುದೀಪ್ ಟಾಸ್ಕ್ ಒಂದನ್ನ ನೀಡಿದ್ರು. ಕೇಕನ್ನ ಕೈ ಉಪಯೋಗಿಸದೇ ತಿಂದಾಗ ಕೊನೆಗೆ ಯಾರು ಸೇಫ್ ಆಗ್ತಾರೆ ಅಂತ ತಿಳಿಯುತ್ತೆ ಅಂತ ಹೇಳಿದ್ರು. ಅದರಂತೆ ಡೇಂಜರ್ ಝೋನ್ನಲ್ಲಿದ್ದ ನಾಲ್ವರು ಕೇಕ್ ತಿಂದಾಗ ಅಶ್ವಿನಿ ಸೇಫ್ ಆದ್ರು. ಬಳಿಕ ಜಾನ್ವಿ ಸೇಫ್ ಆದ್ರು. ಕೊನೆಗೆ ರಿಷಾ ಹಾಗೂ ಧ್ರುವಂತ್ ಡೇಂಜರ್ ಝೋನ್ನಲ್ಲಿದ್ರು. ಧ್ರುವಂತ್ ಸೇಫ್ ಆಗಿ ರಿಷಾ ಔಟ್ ಆದ್ರು. ಇನ್ನು ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ ಹನ್ನೆರಡರ ಮನೆಗೆ ಎಂಟ್ರಿ ಕೊಟ್ಟವರು ರಿಷಾ. ಬರುತ್ತಿದ್ದಂತೆಯೇ ಎಲ್ಲರ ಮುಂದೆ ಅಬ್ಬರಿಸಿ ಬೊಬ್ಬಿರಿದು ಸ್ಟ್ರಾಂಗ್ ಅಂತ ತೋರಿಸ್ಕೊಂಡಿದ್ರು. ಪ್ರಾರಂಭದಲ್ಲಿ ಎಲ್ಲರೊಂದಿಗೆ ತಮಾಷೆ ಮಾಡಿಕೊಂಡು ಚೆನ್ನಾಗೇ ಇದ್ರು. ಆದರೆ ಮತ್ತೆ ಮತ್ತೆ ಜಗಳ, ಕಿರುಚಾಡ್ತಾನೆ ಕಾಲ ಕಳೆದ್ರು. ಸಣ್ಣ ವಿಚಾರಕ್ಕೆ ಧ್ವನಿ ಏರಿಸಿ ಮಾತನಾಡೋದು, ಗರ್ವದಿಂದ ಇರೋದು, ಉದ್ದಟತನ ಇವೆಲ್ಲವೂ ಇವರು ಮನೆಯಿಂದ ಹೊರಹೋಗೋದಕ್ಕೆ ಕಾರಣ ಎನ್ನಲಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಕಿತ್ತಾಡಿಕೊಂಡಿದ್ದ ರಿಷಾ ಗಿಲ್ಲಿ. ದೊಡ್ಡ ಮನೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಜೈಲು ಶಿಕ್ಷೆ ಅನುಭವಿಸಿದ್ದ ರಿಷಾ. ಇನ್ನು ಇತ್ತೀಚೆಗೆ ಬಾತ್ರೂಮ್ ಬಳಿ ರಿಷಾ ಹಾಗೂ ಗಿಲ್ಲಿ ಬಕೆಟ್ ವಿಷಯಕ್ಕೆ ಗಲಾಟೆ ಮಾಡಿಕೊಂಡಿದ್ರು. ಆದರೆ ಬಕೆಟ್ ಕೊಡದಿದ್ದಕ್ಕೆ ರಿಷಾ ಬಟ್ಟೆಯನ್ನ ಗಿಲ್ಲಿ ಬಾತ್ರೂಮ್ ಬಳಿ ತಂದು ಹಾಕಿದ್ರು. ಇದಕ್ಕೆ ಸಿಟ್ಟಿಗೆದ್ದ ರಿಷಾ ಗಿಲ್ಲಿ ಅವರಿಗೆ ಹೊಡೆದು ಸುದ್ದಿಯಲ್ಲಿದ್ರು. ಈ ವಾರ ಹೆಚ್ಚು ಓಟ್ ಸಿಗದ ಕಾರಣ ಮನೆಯಿಂದ ಹೊರಬಂದಿದ್ದು, ಸದ್ಯ ಮನೆಯಿಂದ ಹೊರಬಂದಿದ್ದಕ್ಕೆ ಗಿಲ್ಲಿಗೆ ಹೊಡೆದಿದ್ದೇ ಮುಳುವಾಯಿತು ಎನ್ನುವಂತಾಗಿದೆ. ಗಿಲ್ಲಿ ನಟನೊಂದಿಗೆ ನಡೆದ ಜಗಳದಿಂದ ರಿಷಾ ಮತ್ತಷ್ಟು ವಿವಾದಕ್ಕೆ ಗುರಿಯಾಗಿದ್ರು. ಬಾತ್ರೂಮ್ನ ಬಳಿ ಗಿಲ್ಲಿ ಕೇಳಿದ ಮಾತುಗಳು ಸ್ಪಂದಿಸದ ರಿಷಾ ಮೇಲೆ ಸಿಟ್ಟು ತೋರಿದ ಗಿಲ್ಲಿ ಅವರ ಬಟ್ಟೆಗಳನ್ನು ಬಾತ್ರೂಮ್ ಬಳಿ ಎಸೆದ್ರು. ಇದನ್ನ ನೋಡಿ ಸಿಟ್ಟಾಗಿದ್ದ ರಿಷಾ ಗಿಲ್ಲಿಗೆ ಹೊಡೆದ ಘಟನೆ ಮನೆಯಲ್ಲಿ ಅತಿದೊಡ್ಡ ಮಾತಾಗಿತ್ತು. ಬಳಿಕ ರಿಷಾ ಗಿಲ್ಲಿಯ ಬಟ್ಟೆಯನ್ನ ಎಳೆದು ಕಿತ್ತು ಕಾಲಿನಿಂದ ಚೆಲ್ಲಾಪಿಲ್ಲಿ ಮಾಡಿದಂತಹ ಘಟನೆ ಕೂಡ ಮನೆಯಲ್ಲಿ ಉದ್ವಿಗ್ನತೆ ಹೆಚ್ಚಿಸಿತು. ಈ ವರ್ತನೆಯ ಬಗ್ಗೆ ಕಿಚ್ಚ ಸುದೀಪ್ ವೀಕೆಂಡ್ ಕ್ಲಾಸ್ನಲ್ಲಿ ತೀವ್ರವಾಗಿ ಪ್ರಶ್ನಿಸಿ ರಿಷಾಗೆ ಇಪ್ಪತ್ನಾಲ್ಕು ಗಂಟೆಗಳ ಜೈಲು ಶಿಕ್ಷೆ ವಿಧಿಸಿ ಹಾಗೂ ನೇರವಾಗಿ ನಾಮಿನೇಷನ್ ನೀಡುವಂತೆ ಆದೇಶಿಸಿದ್ರು. ಈ ಎಲ್ಲಾ ಘಟನೆಗಳ ಸರಮಾಲೆಯ ಬಳಿಕ ರಿಷಾ ಈಗ ಮನೆಯಿಂದ ಹೊರಬಂದಿದ್ದಾರೆ. ಸದ್ಯ ಇನ್ನುಳಿದ ದಿನಗಳು ಕಠಿಣವಾಗ್ತಾ ಇದ್ದು, ಮುಂದಿನ ವಾರ ಯಾರು ಮನೆಯಿಂದ ಹೊರಬರ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. Nisarga Gowda, Speed Music Kannada, Bengaluru.